ಬಂಧುಗಳೇ, ಈ ನಮ್ಮ ದಲಿತರ ಸಂಘಟನೆಗಳಲ್ಲಿ ಒಂದಷ್ಟು ದಲಿತ ಸಂಘಟನೆಗಳು ಸಮಾಜಕ್ಕೆ ಒಳ್ಳೆಯ ದಾರಿ ತೋರಿಸುವಂತಹ ಒಂದು ಹೋರಾಟಗಳನ್ನ ಮಾಡ್ತಾರೆ, ಒಂದು ಸಂವಿಧಾನನ ಎತ್ತಿಡಿಯುವಂತಹ ಒಂದು ಕೆಲಸಗಳನ್ನ ಮಾಡ್ತಾರೆ. ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ತಿಳಿಸ್ತೀನಿ. ಆದರೆ ನಿನ್ನೆ ನಡೆದಿರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ಸಂಘಟನೆ ಏನೋ ಮಾಡಲು ಹೋಗಿ ಏನೋ ಮಾಡಿದೆ ಅನ್ನೋವಂಥ ಒಂದು ವಿಷಯ ನಿನ್ನೆ ನೆನಪಾಗುತ್ತೆ. ಇಂಥ ನಾಲಾಯಕ್ ಆಗಿರ್ತಕ್ಕಂಥವ್ರನ್ನ ದಯವಿಟ್ಟು ನಿಜವಾದ ದಲಿತ ಸಂಘಟನೆಯ ಮುಖಂಡರು ಇಂಥವ್ರನ್ನೆಲ್ಲ ಆಚೆ ಇಡಬೇಕು. ಯಾಕೆ ಅಂತಂದ್ರೆ ಇವ್ರು ಮಾಡಬೇಕಾಗಿರ್ತಕ್ಕಂಥ ಹೋರಾಟ ಏನು, ಇವ್ರು ಹೋಗಿ ಮಾಡಿರ್ತಕ್ಕಂಥ ಕೆಲಸ ಏನು? ಈ ದಿನ ಅಂಬೇಡ್ಕರ್ ಅವರ ವಿರುದ್ಧ ಮಾತಾಡ್ತೀವಿ, ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತಾಡಿದ್ದಾರೆ ಅಂತೇಳಿ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ನೀವು ಹೋಗಿದ್ರಿ, ಸಂತೋಷ ಮಾಡಿ. ಆದರೆ ಅಮಿತ್ ಶಾ ಅವರು ಮಾತಾಡಿರುವಂಥ ವಾಕ್ಯ ಸಂಭಾಷಣೆ ಏನು ಅನ್ನೋದು ಒಂದಷ್ಟು ತಿಳ್ಕೊಬೇಕಾಗುತ್ತೆ. ಓಕೆ, ಇರಲಿ. ನಿಮ್ಮ ಮನಸ್ಸಿಗೆ ಅಮಿತ್ ಶಾ ಅವರು ಅಂಬೇಡ್ಕರ್ ಅವ್ರ ವಿರುದ್ಧವಾಗಿಯೇ ಮಾತಾಡಿದ್ದಾರೆ ಅಂತಾನೆ ಇಟ್ಕೊಳ್ಳಿ. ಆದರೆ ನೀವು ಮಾಡಿರ್ತಕ್ಕಂಥ ಕೆಲಸ ಏನು? ನಿನ್ನೆ ಕೋಲಾರ ಜಿಲ್ಲೆಯಲ್ಲಿ ಸಂವಿಧಾನನ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವರು ಅದೇ ಸಂವಿಧಾನದಲ್ಲಿ, ಅಂದರೆ ಕೋರ್ಟ್ಗಳಲ್ಲಿ ಯಾರಾದರೂ ಅಪರಾಧಿಗಳು ನಿರಪರಾಧಿಗಳು ಅಂತೇಳಿ ಹೋಗಿ ನಿಂತ್ಕೊಂಡೊಂದು ಪ್ರಮಾಣ ಮಾಡುವಂಥ ಏಕೈಕ ಒಂದು ಬುಕ್ ಅಂತಂದರೆ ಅದು ಭಗವದ್ಗೀತೆ. ಆ ಒಂದು ಭಗವದ್ಗೀತೆ ಮೇಲೆ ಪ್ರಮಾಣ ಮಾಡಿ ನಾವು ನಿಜನೇ ಹೇಳ್ತೀವಿ ಅಂತೇಳಿ ಆ ಕೋರ್ಟಲ್ಲೇ ನಾವು ಭಗವದ್ಗೀತೆನ ನಾವು ನಂಬಿ ನಾವು ನಿಜಾಂಶಗಳನ್ನ ಹೇಳುವಂಥದ್ದು. ಅದೇ ಭಗವದ್ಗೀತೆಯಲ್ಲಿ ಬರುವಂಥ ಸಾರ ಗೀತಾಸಾರ. ಆ ಒಂದು ಗೀತಾಸಾರನ ನೀವು ಪ್ರತಿಭಟನೆ ಮಾಡಬೇಕು ಅಂತೇಳಿ ಹೋದವರು ಆ ಗೀತಾಸಾರನ ಹರಿದು ಬಿಸಾಕ್ತೀರಾ ಅಂತಂದರೆ ಕೋಲಾರ್ನ DDPI ಕಚೇರಿಯಲ್ಲಿ ನಿಮ್ಗೇನಾದರೂ ಒಂದಷ್ಟು ಜ್ಞಾನ ಬುದ್ಧಿ ಏನಾದರೂ ಇದೆಯಾ? ಅಲ್ಲ, ಇವತ್ತು ಹಿಂದೂಗಳಿಗೆ ಮುಸ್ಲಿಮರ ವಿರುದ್ಧ ಅಂತೇಳಿ ನಾವು ಅನ್ಕೊಳ್ತಾ ಇದ್ರೆ ನಿಮ್ಮಂಥ ನಾಲಾಯಕ್ ಲೀಡರ್ಸ್ ಇದ್ದೀರಲ್ಲ, ಎಂಥ ಎಂಥ ನಿಮ್ಮ DSS ಸಂಘಟನೆಗಳಲ್ಲಿ, ದಲಿತ ಸಂಘಟನೆಗಳಲ್ಲಿ ಎಂತೆ ಎಂಥ ಲೀಡರ್ಸ್ ಇದ್ದಾರೆ. ಅವ್ರ ಹತ್ರ ನೀವು ಕಲೀರಿ. ಅವ್ರ ಹತ್ರ ಕಲಿತು ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು, ಯಾವ ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕು ಅಂತೇಳಿ ಫಸ್ಟ್ ಅವ್ರನ್ನ ತಿಳ್ಕೊಂಡು ಮತ್ತೆ ಪ್ರತಿಭಟನೆಗಳು ಮಾಡೋದಕ್ಕೆ, ಹೋರಾಟ ಮಾಡೋದಕ್ಕೆ ಬರಬೇಕು. ಅದು ಬಿಟ್ಟು ಹಿಂದೂಗಳಿಗೆ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ನಡೆಯುವಂಥ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನೆ ಕೂರೋದಿಲ್ಲ. ಈಗಾಗಲೇ ಅವ್ರನ್ನ ಬಂಧಿಸಬೇಕು, ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ಈ ಒಂದು ಸಮಯದಲ್ಲಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂಗಳಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಇದಕ್ಕೆ ಅಡಚಣೆ ಉಂಟು ಮಾಡಿದಲ್ಲಿ ನಾವು ಸುಮ್ಮನೆ ಕೈಗೆ ಬಳೆ ಹಾಕೊಂಡು ಕೂರುವಂಥ ಹಿಂದೂಗಳಲ್ಲ. ಇದು 2025ರ ಹಿಂದೂಗಳು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಹರೇ ಕೃಷ್ಣ, ಹರೇ ಕೃಷ್ಣ.